ಎಲ್ರಿಗೂ ನಮಸ್ಕಾರ ಇದು ರಾಮಜೀ ಫಿಲಮ್ ಸಿಟಿದು ಎರಡನೇ ಭಾಗ ಸ್ಟಾರ್ಟಿಂಗ್ ಪಾಯಿಂಟಿಂದ ಈಗ ಸೆಟ್ಟು ಮತ್ತು ವಿಡಿಯೋ ಕರ್ಕೊಂಡು ಹೋಗ್ತಾ ಇದ್ದಾರೆ ಅದಕ್ಕೊಂದು ಬಸ್ ಹತ್ತಿದ್ದು ಬನ್ನಿ ನೋಡ್ಕೊಂಬರೋಣ ಇದು ಜಾಗ ಬಂದು ಇವರೇಕಂತ ಇಲ್ಲಿಂದ ಟ್ರಿಪ್ ಎಲ್ಲ ಸ್ಟಾರ್ಟ್ ಆಗೋಯ್ತು ಸೊ ಆ ಕಡೆ ಕಾಣ್ತಿದ್ಯಲ್ಲ ಪಕ್ಕದಲ್ಲಿ ಅದು ಊಹಿ ಮ್ಯಾಜಿಕ್ ಅಂತ ಈ ಕಡೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಸರ್ಟಿಫಿಕೇಟ್ ಹಾಕಿದ್ದಾರೆ ದೊಡ್ಡದಾಗೆ ನೋಡಿ ಈ ಕಡೆ ರೈಟ್ ಸೈಡಲ್ಲಿ ಅದು ಮುಘಲ್ ಗಾರ್ಡನ್ ಹೊರಗಿಂದ ನೋಡಿದ್ರೆ ಡೆಲ್ಲಿಯಲ್ಲಿರೋ ಮುಘಲ್ ಗಾರ್ಡನ್ ಥರ ಕಾಣುತ್ತೆ ಒಳಗೆ ನಮ್ಮ ಮೈಸೂರು ಬೃಂದಾವನ ಗಾರ್ಡನ್ಸ್ ಇದೆಯಲ್ಲ ಆ ಇದೆ ಟೂ ಇನ್ ಇಲ್ಲಿಂದ ಮೈಸೂರಿಗೆ ಬರೀ ಎರಡು ನಿಮಿಷ ಅಷ್ಟೇ ಈ ಕಡೆ ಎಲ್ಲ ಪಾರ್ಕ್ ಇದು ಕಿಡ್ಡಿ ಪಾರ್ಟೀಸ್ ಎಲ್ಲ ಮಾಡ್ತಾರಂತ ಅಲ್ಲಿ ಒಂದು ಆಡಿ ಶೂಟ್ ಮಾಡಿದ್ರೆ ಅದು ಡರ್ಟಿ ಫಿಲಮ್ದು ಉಲಾಲ ಉಲಾಲ ಸಾಂಗ್ ಇತ್ತಲ್ಲ ಇಲ್ಲೇ ಶೂಟ್ ಮಾಡಿರೋದು ಇದು ಬಂದು ಏಂಜಲ್ ಫೌಂಟೇನ್ ಅಂತ ಇನ್ನು ಸುಮಾರು ಫಿಲಮ್ದು ಸಾಂಗ್ಸ್ ಎಲ್ಲ ಶೂಟ್ ಮಾಡ್ಕೊಂಡಿದ್ದಾರೆ ಲೈಟ್ ಗಾರ್ಡನ್ ಅಂತ ಇದು ಶಾರುಖ್ ಖಾನ್ ದಿಲ್ವಾಲೆ ಫಿಲಮ್ ಅಲ್ಲಿ ಕ್ಲೈಮ್ಯಾಕ್ಸ್ ಸೀನ್ ಸ್ಟಾರ್ ರಾಕ್ ಸ್ಟಾರ್ ಫಿಲಮ್ ಅಲ್ಲಿ ಇದು ಶೂಟ್ ಮಾಡಿದ್ದಾರೆ ಈ ಲೊಕೇಶನ್ ಅಲ್ಲಿ ಬಟ್ಟದ ಮೇಲೆ ಒಂದು ಕಾಣ್ತಿದ್ದೀರಾ ಅದು ಇದು ಹವಾಮಹಲ್ ಜೈಪುರದ್ದು ಹಾಸೆಟ್ ಹಾಕಿರೋದು ಅಮ್ದಿ ಸಣ್ಣ ಅಲ್ಲೊಂದು ಆಡ್ತೀರಾ ಇಲ್ಲಿ ಅದು ಕೇರಳ ಪಾಮ್ ಸ್ಟ್ರೀಟು ಮತ್ತೆ ಇದು ಚರಿಷ್ಮಾ ಗಾರ್ಡನ್ ಇದೆಲ್ಲ ಗಾರ್ಡನ್ ಲೊಕೇಶನ್ ಇತ್ತು ಇದು ಈಗ ಹೋಗ್ತಾ ಇರೋ ರೋಡ್ ಇದೆಯಲ್ಲ ಇಲ್ಲಿ ಆ ಆರ್ ಒಂದು ಸೀನ್ ತೆಗೆದಿದ್ರು ಯಾಕಂದ್ರೆ ಅದೇ ಹೀರೋಯಿನ್ ಜೀಪ್ ಪಂಚರ್ ಆಗುತ್ತೆ ಆವಾಗ ರಾಮ್ಚರಣ ಎನ್ ಟಿ ಆರ್ಗೆ ಬೈಕ್ ಕೊಟ್ಟು ಡ್ರಾಪ್ ಕೊಡಕ್ಕೆ ಕೇಳಲ್ಲ ಅದೇ ಈ ರೋಡಲ್ಲೇ ಅದು ಶುಕ್ಮ ಇದು ಒಂದು ಜಗ್ಗು ಫೌಂಟೇನ್ ಅಂತ ತ್ರೀ ತ್ರಿಮೌಳಿ ಇದೆ ಅಂತ ಇದು ಬಂದು ಮಲ್ಟಿಪರ್ಪಸ್ ಬಿಲ್ಡಿಂಗು ಸೂರ್ಯವಂಶಮು ಅಮಿತಾಬ್ ಫಿಲಮಲ್ಲಿ ಅಮಿತಾಬ್ ಬಚ್ಚನ್ದು ಹವೇಲಿ ಚಂದ್ರಮುಖಿಯಲ್ಲಿ ರಜನಿಕಾಂತ್ ಅದು ವೆಂಕಟಾಪುರ ಪ್ಯಾಲೇಸ್ ಈ ಕಡೆ ಒಂದು ರೆಡ್ ಕಲರ್ ಕೋರ್ಟ್ ಕಾಣ್ತಿದ್ವಿ ಅದು ಫತೆಪುರ್ ಚಿಕ್ಕ ಬುಲಾನ್ ದರ್ವಾಜ ಸೆಟ್ಟು ಇದು ಬಂದು ಗುರುದ್ವಾರ ಸೆಟ್ సక్తే నార్సిరి కో అక్షయ కుమార్ సూర్యవంశీ మూవీ ఏది ఈ స్ట్రీట్ ఇదెలా ఇల్ల సుమార్ ఫిల్మ్ తక్కేదాగా కేజీఆర్ కేజీఆర్ సక్తే కుమార్ సూర్యవంశీ కేజీఆర్ పూ కేజీఆర్ తో సలార్ సలార్ హిమ్ల నాయక్ తో జనతా గ్యారేజ్ తో జనతా గ్యారేజ్ బంగార రాజ్యో హాల షూటింగ్ ఇల్ మాడిదరన్ చెన్నై ఎక్స్‌ప్రెస్ తో

ಂತೆ ಸೌತ್ ಇಂಡಿಯನ್ ಸೌತ್ ಇಂಡಿಯನ್ ಇದು ಮುಂಬೈ ಚೋರ್ ಬಜಾರ್ ತಿಟ್ಟು ಬಡಮಿಯ ಚೋಟ ಮಿಯಾದಲ್ಲಿ ಒಂದ್ ಸೀನ್ ತೆಗ್ದಿದಾರ ಚೆನ್ನೈ ಎಕ್ಸ್ಪ್ರೆಸ್ ಸಿಂಗಮ್ಮ ಗೊಬ್ಬರ್ ಸಿಂಗು ಸರ್ದಾರ್ ಗೊಬ್ಬರ್ ಸಿಂಗ್ ಮತ್ತೆ ಪುಷ್ಪ ಪುಷ್ಪ ಆಡಿತ್ತಲ್ಲ ಈ ಲೊಕೇಶನ್ ಅಲ್ಲೇ ತೆಗ್ದಿರೋದು

ಫಿಲಮ್ ಅಂದ ಕಡೆ ಶಾರುಖ್ ಖಾನ್ ಗ್ಯಾರೇಜ್ ಚಟೋ ಪಲ್ಲಾಕಿದ್ರು ಇದು ಬಂದು ಚಂದ್ರಮುಖಿ ಮೂವಿಲಿ ಡ್ಯಾನ್ಸ್ ಮಾಡ್ತೀರೋ ಮನೆ ಬಂಗಾರ ರಾಜು ನಾಗಾರ್ಜುನ್ ಮನೆ ಇಲ್ಲೆಲ್ಲ ಬಾಹುಬಲಿ ಬಾಹುಬಲಿದ ಫಸ್ಟಿಂದು ಟೂದು ಎಲ್ಲ ಶೂಟಿಂಗು ಇದು ಮಾಡಿದ್ರು ಪುಷ್ಪಾ ಪುಷ್ಪಾ ಟೂದು ಅರುಂಧತಿ ಫಿಲಮ್ ಬದುದಲ್ಲ ಲೌಳ ಚಟೋ ಇಲಾಖಿದಾರೆ ಸೈಡ್ ರೈಟ್ ಸೈಡ್ Крим ಕಲರ್ ಬಿಲ್ಡಿಂಗ್ ಟೋಟಲ್ ರಾಮಾಜಿ ಗ್ರೂಪ್ ಹೆಡ್ ಆಫೀಸ್ ಕಾರ್ಪೊರೇಟ್ ಆಫೀಸ್ ಆ ಬಿಲ್ಡಿಂಗ್ ಕಟ್ ಇದಾವಲ್ಲ ಅವೆಲ್ಲಾ ಇದೋ ರಾಮಾಜಿ ಗ್ರೂಪ್ ತೋ ಹೆಡ್ ಆಫೀಸ್ ಕಾರ್ಪೊರೇಟ್ ಆಫೀಸ್ ಉಚಕರಣ ಮೂವೀಸ್ ತೋ ಆಫೀಸ್ ತೋ ಎಲ್ಲ ಇಲ್ಲಿದ್ದಾವೆ ಕೆರಾಣೆ ಇದಾವೆ ಟೋಟಲು ಮೂರು ಅವರ್ ಟೂರ್ ಅಂತ ಒಟ್ಟು ಆರು ಬಸ್ಗಳು ಚೇಂಜ್ ಮಾಡ್ಬೇಕು

ಇದು ಎರಡನೇ ಬಸ್ ಇಲ್ಲೆಲ್ಲ ಸೆಟ್ ಸ್ಟುಡಿಯೋ ಟೂರ್ ಇಲ್ಲಿಂದ ಡ್ರಾಪ್ ಮಾಡಿ ಹೋಗ್ತಾರ ಆಮೇಲೆ ಎಕ್ಸಿಟ್ ಆದ್ಮೇಲೆ ಬೇರೆ ಏನಾದ್ರು ಬಸ್ ಹತ್ತಿ ಬೇರೆ ಸೌಂಡ್ ಸ್ಟುಡಿಯೋಗಳು ಸ್ಟುಡಿಯೋ ದೊಡ್ಡ ದೊಡ್ಡ ಸ್ಟುಡಿಯೋ ಒಳಗೆಲ್ಲ ಸೆಟ್ ಆಗ್ತಿರ್ತದೆ ಇದು ವಿಲೇಜ್ ರೈಲ್ವೆ ಸ್ಟೇಷನ್ ಸೆಟ್ નોડી સેન્ટ્રલ જૈલ સેટંતે આ મેલગ બોર્ડ તું યા જૈલ બેકબ્ધ ಇದು ಜಾತಿ ರತ್ನಾಲ್ ಸಂಜು ಮೂವಿ ರಾಕ್ ಸ್ಟಾರು ದ್ರಿಶ್ಯಾಮ್ ನಿನ್ನ ರಾಜ್ಯ ನ್ಯಾಯ ಮಂತ್ರಿ ಮತ್ತು ರಜನಿಕಾಂತ್ ಜೈಲರ್ದು ಎಲ್ಲ ಶೂಟ್ ಮಾಡಿದ್ದಾರೆ ಆ ಕಡೆ ಇದು ಕಾಡ್ತಿದೆಯಲ್ಲ ಚಲಾರ್ ಮೂವಿ ತೆಗ್ದಿದ್ದಾರೆ गेट राइट साइड एडवेंचर गेम्स टूर कंट्रीनेशन में आपको साहस का डाटूं जाएगा बात में देखा बकड़ेला एडवेंचर गेम्स होते हैं तो अल्लु बस से ड्रॉप मरकर बकरा एडवेंचर गेम्स से का लो बहुत राइट साइड सेट इस बक्का ना सेट नरमते ज़मावे नाराल पाते आइटम सामने देख सकते

ಒಳಗೆ ಇಂಡೋರ್ ಸೆಟ್ ಆಗ್ತದೆ ಮಾಡಿರೋದೆಲ್ಲ ಇದು ಬ್ಲೂ ಕಲರ್ ಬಿಲ್ಡಿಂಗ್ ಇದೆಯಲ್ಲ ಇದ್ರೊಳಗೆ ಎಲ್ಲ ಪೌರಾಣಿಕ್ ಅರಮನೆ ಸೆಟ್ಟು ಅಂದರೆ ಭಾಗವತ ಸೆಟ್ ಅಂತಾರೆ ಬಂದು ಡ್ರಾಪ್ ಮಾಡಿದ್ದಾರೆ ಇಲ್ಲಿಂದ ಇದನ್ನು ನೋಡ್ಕೊಂಡು ನೆಕ್ಸ್ಟ್ ಇನ್ನೊಂದು ಬಸ್ ಹತ್ಕೊಂಡು ನೆಕ್ಸ್ಟ್ಗೆ ಹೋಗ್ಬೇಕು ಇದರಲ್ಲಿ ನಮ್ಮ ಕನ್ನಡ ಕುರುಕ್ಷೇತ್ರ ಮೂವಿ ಎಲ್ಲ ಇಲ್ಲೇ ಶೂಟ್ ಮಾಡಿರೋದು ಒಳಗೆ ಎಲ್ಲ ಟಿ ವಿ ಸೀರಿಯಲ್ ಮಾಡ್ತಾರಲ್ಲ ಹಾರ್ಮೋನಿಯಾ ಸೆಟ್ ಹಾಕಿ ಅವೆಲ್ಲ ಇಲ್ಲಿ ಶೂಟಿಂಗ್ ಮಾಡ್ತಾರೆ 美国的将军，你我都是。 ನೋಡಿ ಯಾವುದೇ ಚೂಟ್ ಮಾಡಿದ್ರು ಅದೆಲ್ಲ ಫೋಟೋ ಹಾಕಿದ್ದಾರೆ ಇಲ್ಲಿ ಬಂದು ಆ್ಯಕ್ಚುಲ್ ಸೆಟ್ಟು ಒಟ್ಟು ಅಕ್ಕಪಕ್ಕ ಒಟ್ಟು ಒಂದು ಎರಡು ಮೂರು ಅರಮನೆ ಸೆಟ್ ಇದೆ ಅರಮನೆ ಅಂದರೆ ಒಳಗೆ ದರ್ಬಾರ್ ಮಾಡ್ತಾರಲ್ಲ ರಾಜರು ಸಿಂಹಾಸನ ರಾಜ್ಯದ್ದು

ಎಲ್ಲ ನೋಡಿ ಫೈಬರಿಂದ ಮಾಡಿರೋದೆಲ್ಲಿದೆ ಎಲ್ಲ ಹಳೆ ಕಾಲ ಫಿಲಮ್ ನೋಡ್ತಾ ಇದ್ವಿ ಈ ಥರ ಇದು ರಾಮ ಬಂದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸ್ಟಾರ್ಟ್ ಆಗಿರೋದು ಅದಾದಮೇಲೆ ಪೌರಾಣಿಕ ಶೂಟಿಂಗ್ ಅವೆಲ್ಲ ಸುಮಾರು ಇಲ್ಲಿ ತೆಗ್ದಿದ್ದಾರೆ ಇಲ್ಲಿಂದ ಹೊರಗೆ ಬಂದರೆ ಈ ಕಡೆ ಲೆಫ್ಟ್ ಸೈಡಲ್ಲಿ ರೈಲ್ವೆ ಸ್ಟೇಷನ್ ಸೆಟ್ ಇದೆ ನೋಡಿ ಇದು ರೈಲ್ವೆ ಸ್ಟೇಷನ್ ಇದು ಒಂದು ರನ್ನ ಮೂವಿ ಮತ್ತು ಹತ್ತರ ಇಂಟಿಕ್ಕಿದ್ದಾರಲ್ಲಿ ಲಾಸ್ಟ್ ಸೀನು ಅವ್ರ ಅತ್ತೆಗೆ ಎಲ್ಲ ರೈಲ್ವೆ ಸ್ಟೇಷನ್ ಖಾಲಿ ಮಾಡೋ ಒಂದು ಸೀನ್ ತೆಗಿತಾರಲ್ಲ ಅದರಲ್ಲಿ ಹಿಂಗೆ ಡ್ಯಾನ್ಸು ರೀಲ್ಸ್ ಕಿಲ್ಸ್ ಮಾಡ್ಬೇಕಂದ್ರೆ ಇಲ್ಲಿ ಸೆಟ್ ಹಾಕಿದ್ದಾರೆ ఎంత గడై హేల్ కొడతారా హోజాలి ఐ డచ్ పాడి వీడియో మార్క పోరు ఇవల్ల రైల్వే స్టేషన్ సెట్ అడు మెల్గడె్ ప్లాట్ఫామ్ పోగా దారిెల్ల సెట్ ఆకిదిరు అది కయో కత్తుండోవ్తివలా

ಇದು ನೋಡಿ ಅದು ಮಡ್ಕಾ ಸೆಟ್ ಅಂತ ಸ್ಟಾರ್ಟಿಂಗ್ ತೋರಿಸಿದ್ರಲ್ಲ ಅಲ್ಲಿ ಕರ್ಕೊಂಬಂದಿದ್ದಾರೆ ಇದು ಮಡ್ಕಾ ಫಿಲಮ್ ವರುಣ್ ತೇಜು ನೂರ ಇಪ್ಪತ್ತೈದು ಐಟಮ್ ಸಾಂಗು ಇಲ್ಲಿ ಶೂಟ್ ಮಾಡಿರೋದು ಫುಲ್ಲು ಕ್ಲಬ್ ಸೆಟಪ್ ಮೇಲ್ಗಡೆ ಅದು ಟಿ ವಿಲಿ ಹಾಡಕ್ಕಿದ್ದಾರೆ ಹಾರ್ಡ್ ನೋಡಿದ್ರೆ ಇಲ್ಲೇ ಶೂಟಿಂಗ್ ಮಾಡಿರೋದು ಎಲ್ಲಲ್ಲಿ ಮಾಡಿದ್ದಾರೆ ಗೊತ್ತಾಗುತ್ತೆ ನೋಡಿ ಯೂಟ್ಯೂಬಲ್ಲಿ ಮಟ್ಕಾ ಮೂವೀಸ್ ಸಾಂಗ್ ಅಂತ ಸರ್ಚ್ ಮಾಡಿದೆ ನೂರ ಎಪ್ಪತ್ತೈದು ಅಂತ ಆ ವಾರ್ಡಲ್ಲಿ ಇಲ್ಲಿ ತೆಗ್ದಿದ್ದಾರೆ ಇದು ಬೇರೆ ಆಯಾ ಪಿಕ್ಚರಲ್ಲಿ ತೆಗ್ದಾರೆ ಗೊತ್ತಿಲ್ಲ ಬಟ್ ಇದು ಸೆಟ್ ಹಾಕಿದ್ದೆ ಮಟ್ಕ ಶೂಟಿಂಗಿಗೋಸ್ಕರ ಇಲ್ಲಿ ಸೆಟ್ ಹಾಕಿದ್ರು ಅಂತ ಎಲ್ಲ ಫುಲ್ಲು ಕ್ಲಬ್ ಸೆಟ್ ಲೈಟಿಂಗ್ಸ್ ಎಲ್ಲ ಹಂಗೆ ಇದೆ ಇದು ಒಂದು ಇಪ್ಪತ್ತು ಪರ್ಸೆಂಟ್ ನೋಡಿರೋದು ನಾವು ಇನ್ನು ಸುಮಾರಿಗೆ ಬೇರೆ ಎಲ್ಲ ಬಸ್ಸು ಚೇಂಜ್ ಮಾಡ್ಕೊಂಡು ತೋರಿಸ್ತಾರೆ ಅವನ್ನೆಲ್ಲ ನೆಕ್ಸ್ಟು ಪಾರ್ಟಲ್ಲಿ ಹಾಕ್ತೀನಿ ವಿಡಿಯೋ ನೋಡಿದ್ದು ಎಲ್ಲರಿಗೂ ಧನ್ಯವಾದಗಳು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶ್ರೀಧಾನ ಮುಂದಿನ ಉಡಿಯೋದಲ್ಲಿ ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ